ನಮಸ್ತೆ ಫ್ರೆಂಡ್ಸ್, ನಾನು ಈ ದಿನ ಮೊಟ್ಟೆ ಗ್ರೇವಿ ಮಾಡ್ತಾಯಿದ್ದೀನಿ ಚಪಾತಿಗೆ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ರುಚಿಕರವಾದಂತಹ ಮೊಟ್ಟೆ ಗ್ರೇವಿ ಇದು. ಒಂದು ಸಲ ಮಾಡಿ ಪ್ರಯತ್ನ ಪಡಿ. ನೋಡಿ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳು:
ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ.
ಮಸಾಲೆಗೆ ಅರಿಶಿನ, ಜೀರಿಗೆ, ಜೀರಿಗೆ ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನು, ಕಾಳು ಮೆಣಸು, ಕಾಳು ಮೆಣಸು ಸಣ್ಣ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ. ಎರಡು ಟೊಮೊಟೊ ಕತ್ತರಿಸಿ ಇಟ್ಕೊಂಡಿದ್ದೀನಿ, ನಾಲ್ಕು ಈರುಳ್ಳಿ. ಈ ಮಸಾಲೆಯನ್ನು ಮಿಕ್ಸಿನಲ್ಲಿ ರುಬ್ಕೋಬೇಕು. ರುಬ್ಬಿರುವ ಮಸಾಲೆಗೆ ಟೊಮೊಟೊ ಕತ್ತರಿಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ಆದರೆ ಸಾಕು. ಟೊಮೊಟೊ ತರಿ ತರಿನೇ ಇರುತ್ತೆ ನೋಡಿ, ಈ ರೀತಿ ಇರುತ್ತೆ. ಇಷ್ಟಿದ್ದರೆ ಸಾಕು. ಕತ್ತರಿಸ್ಕೊಂಡಿರುವ ಈರುಳ್ಳಿ ಇಷ್ಟು ಸಣ್ಣಾಗಿದ್ದರೆ ಸಾಕು.
ನೋಡಿ, ಈ ರೀತಿ ನಾಲ್ಕು ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ.
ಇದನ್ನು ಮಧ್ಯದಲ್ಲಿ ಒಂದು ನಾಲ್ಕು
ನೋಡಿ, ಈ ರೀತಿ ನಾಲ್ಕು ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು.
ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿಯಾಗಿದ್ದ ತಕ್ಷಣವೇ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀನಿ, ಈರುಳ್ಳಿ ಹಾಕಿದರೆ ಸಾಕು. ಪುಡಿ ಉಪ್ಪು ಹಾಕ್ಕೊಳ್ಳಿ, ಬಾಡಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಕೆಂಪಗಾಗೋ ತನಕ ಬಾಡಿಸ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಆದರೆ ಸಾಕು. ಈರುಳ್ಳಿ ಇಷ್ಟಾದರೆ ಸಾಕು. ಮಸಾಲೆ ಇದೆಯಲ್ಲ, ಅದನ್ನು ಹಾಕ್ಕೊಂಡು ಬಾಡಿಸಿ ಚೆನ್ನಾಗಿ. ಮತ್ತು ನೀರು ಹಾಕೋದೇನು ಬೇಡ, ಸ್ವಲ್ಪ ಇಷ್ಟ ಹಾಕಿದರೆ ಸಾಕು. ಮಿಕ್ಸಿ ಜಾರ್ ತೊಳಿತೀರಲ್ಲ, ಅದಷ್ಟು ನೀರು ಬಂದರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನು ಫಸ್ಟಿಗೆ ಒಂದು ಸ್ಪೂನ್ ಈರುಳ್ಳಿ ಹಾಕುವಾಗ ಉಪ್ಪು ಹಾಕಿದ್ದೆ, ಸಾಕು ಇಷ್ಟು ಮೊಟ್ಟೆಗೆ. ನೋಡಿ, ಈ ಥರ ಕುದಿ ಬಂದರೆ ಸಾಕು. ನೋಡಿ, ಆಗಲೇ ಪರಿಮಳ ಬರ್ತಾ ಇದೆ, ಗಮ್ ಅಂತ ಇದೆ. ಇದು ನೋಡಿ, ಈ ಥರ ಬಂದರೆ ಸಾಕು. ಆಗಿರುತ್ತಲ್ಲ, ಒಂದೊಂದೇ ಮೊಟ್ಟೆ ಇದಕ್ಕೆ ಹಾಕಿ. ಮೊಟ್ಟೆಗೆ ಬೇಕಿದ್ರೆ ಒಂದು ಸ್ಪೂನಲ್ಲಿ ನಾಲ್ಕು ಭಾಗ ಸ್ವಲ್ಪ ಚುಚ್ಚಬೋದು, ಅಷ್ಟೇ ಸಾಕು. ನೋಡಿ, ಈ ಥರ ಗ್ರೇವಿ ಎಲ್ಲ ಇದಕ್ಕೆ ಹೋಗೋ ಹಾಗೆ ಮಾಡ್ಕೊಳ್ಳಿ.
ತುಂಬ ರುಚಿಯಾಗಿರ್ತದೆ ಈ ಥರ ಮಾಡಿಕೊಂಡ್ರೆ. ಚಪಾತಿ, ರೊಟ್ಟಿ, ಚಪಾತಿಗಂತೂ ತುಂಬ ಚೆನ್ನಾಗಿರ್ತದೆ. ಈ ಥರ ಮಾಡಿಬಿಟ್ಟು ಒಂದು ಐದು ನಿಮಿಷ ಐದು ನಿಮಿಷ ಕುದಿ ನೋಡಿ, ಈ ರೀತಿ ಆಗುತ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿರುತ್ತದೆ. ಮಸಾಲೆ ಜೊತೆಗೆ ಮೊಟ್ಟೆ ಒಳಗಡೆ ಮಸಾಲೆ ಎಲ್ಲ ಹೋಗಿ ತುಂಬ ರುಚಿಯಾಗಿ ಹದವಾಗಿ ಇರುತ್ತದೆ.
ನೋಡಿ, ಈ ರೀತಿ ಆಗುತ್ತದೆ.
ನೋಡಿ, ಬೆಂದಾಗ ಈ ರೀತಿ ಆಗುತ್ತದೆ ಮೊಟ್ಟೆ ಗ್ರೇವಿ.
ಫೈನಲ್ ಆಗಿ ತುಂಬ ಚೆನ್ನಾಗಿರುತ್ತದೆ.
ನೋಡಿ ಎಷ್ಟು
ಫೈನಲ್ ಆಗಿ ಈ ರೀತಿ ಇರುತ್ತದೆ, ತುಂಬ ಚೆನ್ನಾಗಿರ್ತದೆ. ಚಪಾತಿ ಕಾಂಬಿನೇಷನ್ನು ನೋಡಿ, ನಾನು ಈ ರೀತಿ ಚಪಾತಿ ಮಾಡಿಕೊಂಡು ಈ ಥರ ಗ್ರೇವಿ ಮಾಡಿದ್ದೆ. ತುಂಬ ರುಚಿಯಾದಂತಹ ಪದಾರ್ಥ ಇದು. Thank you.